ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಕಾಂಗ್ರೆಸ್ ಪಕ್ಷದ ಕೆ.ಪಿ.ಸಿ.ಸಿ. ಅಸಂಘಟಿತ ಕಾರ್ಮಿಕರ ವಿಭಾಗದ ರಾಜ್ಯ ಕಾರ್ಯದರ್ಶಿ ಆರ್ ಶ್ರೀಪಾಲ್ ರವರು ಮಾತನಾಡಿ, ದಿನಾಂಕ ಹದಿನೈದು ಆರು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನಜರ್ಬಾದ್ ಮುಖ್ಯ ರಸ್ತೆಯ ಗುರು ಹೋಟೆಲ್ ಮುಂಭಾಗ ರೇಡಿಯೋ ಪಾರ್ಕ್ ಆವರಣದಲ್ಲಿ ಸರ್ಕಾರ ಒಂದು ವರ್ಷ ಪೂರೈಸಿದ ಕಾರಣ ಕೆ.ಪಿ.ಸಿ.ಸಿ. ಅಸಂಘಟಿತ ಕಾರ್ಮಿಕ ವಿಭಾಗ ಮತ್ತು ಕಾಂಗ್ರೆಸ್ ಕಾರ್ಯಕರ್ತರ ವತಿಯಿಂದ 'ಅಭಿವೃದ್ಧಿಯ ಯಶಸ್ವಿ ಮಿಲನ' ಅನ್ನುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮದಲ್ಲಿ ಶಾಸಕರುಗಳಾದ ತನ್ವೀರ್ ಸೇಠ್, ಹರೀಶ್ ಗೌಡ ಸೇರಿದಂತೆ ಹಲವು ಗಣ್ಯರು ಭಾಗವಹಿಸುತ್ತಿದ್ದು, ಇದರ ಅಂಗವಾಗಿ ಆರೋಗ್ಯ ತಪಾಸಣೆ ಮತ್ತು ಆಟೋ ಚಾಲಕರಿಗೆ ಜೀವ ವಿಮೆ ಹಾಗೂ ಪ್ರತಿಭಾ ಪುರಸ್ಕಾರ ನೀಡುವ ಕಾರ್ಯಕ್ರಮ ಇರುತ್ತದೆ. ಅಂದು ನಲವತ್ತನೇ ಮತ್ತು ಐವತ್ತೆರಡನೇ ವಾರ್ಡಿನ ಜನರು ಉಚಿತ ಆರೋಗ್ಯ ತಪಾಸಣೆ ಮಾಡಿಸಿಕೊಳ್ಳಲು ವಿನಂತಿಸಿಕೊಳ್ಳುತ್ತೇವೆ. ಆಟೋ ಚಾಲಕರಿಗೆ ಉಚಿತ ಆಕ್ಸಿಡೆಂಟ್ ಇನ್ಶೂರೆನ್ಸ್ ಕೊಡುತ್ತೇವೆ ಎಂದು ತಿಳಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ದೀಪಕ್ ಪುಟ್ಟಸ್ವಾಮಿ, ಮೋಹನ್ ಕುಮಾರ್ ಗೌಡ, ಸುನೀಲ್, ರವಿ, ಮಹದೇವ್, ಶಿವಣ್ಣ, ವಿಕಾಸ್ ಸಿಂಹ ಹಾಜರಿದ್ದರು.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಶ್ರೀಪಾಲ್ ಅಂತೇಳಿ, ಕೆ ಪಿ ಸಿ ಸಿ ಅಸಂಘಟಿತ ಕಾರ್ಮಿಕ ವಿಭಾಗದ ರಾಜ್ಯ ಕಾರ್ಯದರ್ಶಿಯಾಗಿ ನಾನಿವತ್ತು ಮಾಧ್ಯಮದ ಮೂಲಕ ಒಂದು ಪ್ರಚಾರ ಕೊಡೋಕ್ಕೆ ಇಷ್ಟಪಡ್ತಾ ಇರೋದು ಏನು ಅಂತಂದರೆ, ನಮ್ಮ ಸರ್ಕಾರಕ್ಕೆ ಒಂದು ವರ್ಷ ತುಂಬಿದೆ ಈ ಹೊತ್ತಿಗೆ, ಅಂದರೆ ಒಂದು ಹತ್ತು ಹದಿನೈದು ದಿವಸದ ಹಿಂದೆಯೇ ಆಯಿತು. ಸೊ ಆ ವೇಳೆ ಒಂದು ನಾವು ಏನು ಮಾಡಲಿಕ್ಕಾಗಲಿಲ್ಲ. ಈಗ ಹತ್ತು ಹದಿನೈದು ದಿವಸದ ಮೇಲೆ ಈ ಕಾರ್ಯಕ್ರಮ ಒಂದು ಅಭಿವೃದ್ಧಿಯ ಯಶಸ್ವಿ ಮಿಲನ ಅಂತೇಳಿ ಇದು ರಾಜ್ಯ ಸರ್ಕಾರಕ್ಕೆ ನಾವು ಕೊಡೋವಂಥ ಒಂದು ಕೊಡುಗೆ. ಹಾಗೆ ನಮ್ಮ ಕ್ಷೇತ್ರದ ಶಾಸಕರು ಮಾನ್ಯ ಇವರು ಹರೀಶ್ ಗೌಡರು ಮತ್ತು ತನ್ವೀರ್ ಸೇಠ್ ಸಾಹೇಬರು, ಇವರು ಅತಿ ಮುಖ್ಯವಾಗಿ ಈ ಕಾರ್ಯಕ್ರಮನ ನಡೆಸ್ಕೊಡೋದಕ್ಕೆ ದಿನಾಂಕ ಹದಿನೈದು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಬೆಳಗ್ಗೆ ಹತ್ತು ಗಂಟೆಗೆ ನಜರ್ಬಾದ್ ಮೊಹಲ್ಲಾದ ವಾರ್ಡ್ ನಂಬರ್ ಫಾರ್ಟಿ ಮತ್ತು ಫಿಫ್ಟಿ ಟು ಎರಡೂ ಸೇರಿ ಮರ್ಜಾಗಿ ಈ ವರ್ಕ್ ಮಾಡ್ತಾ ಇರೋಂಥದ್ದು. ನಮ್ಮ ಉದ್ದೇಶ ಏನು ಅಂತಂದರೆ, ಕೆ ಪಿ ಸಿ ಸಿ ವತಿಯಿಂದ ಮತ್ತು ಕಾಂಗ್ರೆಸ್ ವತಿಯಿಂದ ಈ ಕೆ ಪಿ ಸಿ ಸಿ ಏನು ನಡೆಸ್ತಾ ಇದೆ ಅಂತ ರಾಜ್ಯಕ್ಕೆ ಗೊತ್ತಾಗಬೇಕು. ಒಂದು ನಮ್ಮ ಶಾಸಕರುಗಳಿಗೆ ಒಂದು ಅದು ನಾವು ಏನು ಮಾಡ್ತಾಯಿದ್ದೀವಿ ಅಭಿವೃದ್ಧಿ ಮಿಲನ ಅನ್ನೋದು ಇಡೀ ರಾಜ್ಯಕ್ಕೆ ಗೊತ್ತಾಗಬೇಕು. ಆ ಒಂದು ಇದಕ್ಕೆ ನಾವು ವಿದ್ಯಾರ್ಥಿಗಳಿಗೆ ಅಂದರೆ ಎಸ್ ಎಸ್ ಎಲ್ ಸಿನಲ್ಲಿ ನೈಂಟಿ ಫೈವ್ ಎಬೋವ್ ತೊಗೊಂಡಿರೋ ಅಂಥ ಮಕ್ಕಳಿಗೆ ಒಂದು ಇದು ಕೊಡೋದು, ಇಂಥದ್ದು ಪ್ರತಿಭಾ ಪುರಸ್ಕಾರ ಮಾಡೋ ಅಂಥದ್ದು. ಮತ್ತು ಶಾಲಾ ಮಕ್ಕಳಿಗೆ ಒಂದು ಮುನ್ನೂರು ಜನಕ್ಕೆ ಹತ್ತತ್ತು ನೋಟ್ಬುಕ್ಕು ನಮ್ಮ ಕೈಲಾಗೋಂಥ ಸಹಾಯನ. ಅದಲ್ಲದೆ ಈ ಪ್ರತಿಭಾ ಪುರಸ್ಕಾರ ಅನ್ನೋದು ನಿಮ್ಗೆಲ್ರಿಗೂ ಗೊತ್ತಿದೆ, ಇಡೀ ರಾಜ್ಯಕ್ಕೆ ಗೊತ್ತಿದೆ ಇದು ಎಷ್ಟು ಅತಿ ಮುಖ್ಯವಾಗುತ್ತೆ ಅಂತ. ಇದರಲ್ಲಿ ಎಷ್ಟು ಜನ ಬಂದರೂ ನಾವು ಫೇಸ್ ಮಾಡೋ ಒಂದು ಇದು ಅವ್ರಿಗೆ ಒಂದು ಏನು ಕೊಡುಗೆ ಕೊಡಬೇಕು ಅದನ್ನು ಕೊಡೋದಕ್ಕೆ ನಾವು ಸಿದ್ಧವಾಗಿದ್ದೀವಿ. ಆದರೆ ನಮ್ಮ ಮಾಧ್ಯಮದ ಮೂಲಕ ನನ್ನ ಮಕ್ಳಿಗೆ ಹೇಳೋದೇನು ಅಂದರೆ, ನೈಂಟಿ ಫೈವ್ ಪರ್ಸೆಂಟ್ ಎಬೋ ಯಾರು ಬಂದಿದ್ದೀರೋ ಅವರೆಲ್ಲರೂ ಬಂದು ಈ ರಾಜ್ಯ ಪ್ರತಿಭಾ ಪುರಸ್ಕಾರನ ಸ್ವೀಕಾರ ಮಾಡ್ಬೋದು. ಹಾಗೆ ಬಡ ವಿದ್ಯಾರ್ಥಿಗಳು ಈಗ ಶಾಲಾ ಮಕ್ಕಳಿಗೆ ನೋಟ್ಬುಕ್ ಕೊಡೋವಂಥ ವಿತರಣೆ, ಮತ್ತು ಆರೋಗ್ಯ ಶಿಬಿರ, ಹಾಗೆ ಇನ್ನೊಂದು ಕೆ ಎರಡು ಆಟೋದವ್ರಿಗೆ, ಆಟೋ ಓಡಿಸುವಂಥ ನಮ್ಮ ಡ್ರೈವರ್ಸ್ಗಳಿಗೆ ಒಂದು ಆಕ್ಸಿಡೆಂಟಲ್ ಡೆತ್ ಬೆನಿಫಿಟ್ ಅಂತ ಮಾಡಿ ಒಂದು ಈ ಪ್ರೀಮಿಯಮ್ನ ನಾವೇ ಕಟ್ಟಿ ಅವ್ರಿಗೆ ಒಂದು ಲಕ್ಷ ಅಂತ ಬರೋವಂಥದ್ದು ಆಕ್ಸಿಡೆಂಟ್ ಆದಂಥ ವೇಳೆ. ಈ ಕಾರ್ಯಕ್ರಮ ಎಲ್ಲ ನಾವು ಯಾತಕ್ಕೆ ಮಾಡ್ತಾಯಿದ್ದೀವಿ ಅಂದರೆ, ನಮ್ಮ ಸರ್ಕಾರ ಒಂದು ವರ್ಷ ತುಂಬಿದೆ. ಈ ವರ್ಷದಲ್ಲಿ ನಾವು ಏನು ಅಭಿವೃದ್ಧಿ ಮಾಡಿದ್ದೀವಿ, ಐದು ಯೋಜನೆಗಳು ನೋಡಿದಿರಿ, ಈಗ ತಮ್ಮೆಲ್ರಿಗೂ ಗೊತ್ತೇ ಇದೆ ಐದು ಯೋಜನೆಗಳು ಯಾವ ಥರದಲ್ಲಿ ಕೆಲಸ ಮಾಡ್ತು. ನಮ್ಮ ಸರ್ಕಾರಕ್ಕೆ ಇವತ್ತು ಮತಗಳ ಪ್ರಾಬಲ್ಯತೆ ಚೆನ್ನಾಗೇ ಬಂದಿದೆ. ಆದರೆ ಕೆಲವೊಂದು ಸೀಟು ಏನೋ ಹೋಯ್ತು ಅನಿವಾರ್ಯತೆ. ಅದು ಎಲ್ಲಿ ಏನು ನಡೀತು ಅನ್ನೋದು ಮುಂದಿನ ದಿನಗಳಲ್ಲಿ ನಮ್ಮ ಸರ್ಕಾರ ಗಮನಿಸ್ತಾ ಇದೆ, ಅದನ್ನು ತಿದ್ದುಪಡಿ ಮಾಡ್ಕೊಳ್ಳೋಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ಸೊ ಈ ಕಾರ್ಯಕ್ರಮಕ್ಕೆ ಯಶಸ್ವಿಗೊಳಿಸೋ ಉದ್ದೇಶದಿಂದ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರು ಮತ್ತು ಕೆ ಪಿ ಸಿ ಸಿಯವರು ಎಲ್ಲರೂ ಈ ಸಭೆಗೆ ಆಗಮಿಸಿ ಈ ಸಭೆನ ಯಶಸ್ವಿಗೊಳಿಸ್ಬೇಕು ಅಂತೇಳಿ ನನ್ನ ಬೇಡಿಕೆ ಇಡ್ತಾ ಇದ್ದೀನಿ.